Churumuri ಮಾಡಿ ನಮ್ಮ ಜೀವನ ಸಾಗಿಸ್ತೀವಿ ಸರ್.
ಅಮ್ಮ, ನಿಮ್ಮ ಫೋನ್ ನಂಬರ್ ಏನು?
ಫೋನ್ ನಂಬರ್ ಇಲ್ಲ ಸರ್, ನಾವು ಬಡವರು.
ಹಾಯ್, ಹಲೋ, ನಮಸ್ಕಾರ. ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗೆ, kannada ಕಲಾರಸಿಕರಿಗೆ, ದೇಶ ಕಾಯೋದರಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ fun man show Kannada. ನಿಮ್ಮನೆ ಉಂಡಾಡಿ ಗುಂಡನ ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು 30 ರೂಪಾಯಿಗೆ ಅಮ್ಮ ಕೊಡೋ ಸಖತ್ತು ಫುಟ್ಪಾತಲ್ಲಿ ಮಾಡುವಂಥ ಚುರುಮುರಿ, ಅಮ್ಮನ ಕಷ್ಟ ಜೀವನ ನೋಡಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ ಕಣ್ರಿ. ಅಮ್ಮ ನೋಡೋಕ್ಕೆ ನಮ್ಮ ಅಮ್ಮನ ಥರನೋ, ಚಿಕ್ಕಮ್ಮನ ಥರನೋ, ದೊಡ್ಡಮ್ಮನ ಥರನೋ ಕಾಣ್ತಾರೆ. ಸಖತ್ತು ಕಷ್ಟ ಜೀವಿ. ಬನ್ನಿ, ಚುರುಮುರಿ ಅಮ್ಮ ಮಾಡೋದನ್ನ ನೋಡೋಣ, ತಿನ್ನೋಣ. ಅದಾದಮೇಲೆ ನೀವು ಏನು ಮಾಡಿ, MES college ಇದೆಯಲ್ಲ, Malleshwaram 15th cross MES college ಪಕ್ಕದಲ್ಲೇ ಫುಟ್ಪಾತಲ್ಲಿ ಅಮ್ಮ ಕೂತ್ಕೊಂಡು ಚುರುಮುರಿ ಮಾಡ್ತಾರೆ. ಬನ್ನಿ, ತಿನ್ನಿ, ಆ ಅಮ್ಮಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಚುರುಮುರಿ ತಿನ್ನೋಣ. ಏನು ನಿಮ್ಮ ಹೆಸರು?
ಚಿತ್ತಮ್ಮ.
ಯಾವ ಊರಮ್ಮ ನಿಮ್ಮದು?
ಪಾಗೋಡ.
ಪಾವಗಡ. ಇಲ್ಲಿ ಎಷ್ಟು ದಿನದಿಂದ ಚುರುಮುರಿ ಕೊಡ್ತಾ ಇದ್ದೀರಾ?
ಆಲೆ ಒಂದು ತಿಂಗಳು.
ಒಂದು ತಿಂಗಳಿಂದ ಕೊಡ್ತಾ ಇದ್ದೀರಾ? ಚುರುಮುರಿ ಒಂದೇ ಮಾಡೋದಾ?
ಹ್ಞೂ.
ಅದು ಬಿಟ್ರೆ ಇನ್ನೇನು ಮಾಡ್ತೀರಾ?
ನಿಪ್ಪಟ್ಟು ಮಸಾಲ.
ನಿಪ್ಪಟ್ಟು ಮಸಾಲ ಮಾಡ್ತೀರಾ? ಇದೇನೇನು ಮೆಣಸಿನ್ಕಾಯಿ ಹಾಕಿರ್ತೀರಾ ಇದರಲ್ಲಿ?
ಪುದೀನ, ಮೆಣಸಿನ್ಕಾಯಿ.
ಪುದೀನ ಮೆಣಸಿನ್ಕಾಯಿ ಬೇರೆ, ಹಾಂ.
ಕೊತ್ತಂಬರಿ.
ಎಷ್ಟು churumuri?
30.
30 ರೂಪಾಯಿನಾ? 30 ರೂಪಾಯಿಗೆ ಮಧ್ಯಾಹ್ನ ಹೊಟ್ಟೆ ತುಂಬಿಸ್ಬಿಡ್ತೀರಾ?
ಹ್ಞೂ ಸರ್.
ಒಂದು churumuri ಒಂದು 20.
ಈಗೇನು ಮಾಡ್ತಾ ಇದ್ದೀರಮ್ಮ?
ನಿಪ್ಪಟ್ಟು ಮಸಾಲ.
ನಿಪ್ಪಟ್ಟು ಮಸಾಲ.
ಅಣ್ಣ, ನೀವು ತಗೊಂಡಿದ್ದೀರಾ ಅದು? ಹಾಕ್ಸ್ಕೊಳ್ಳಿ ಆಮೇಲೆ, don't mind.
ಹ್ಞೂ.
ನಿಂಬೆಹಣ್ಣು ಹಾಕ್ತೀರಾ ಅದಕ್ಕೆ?
ಹಾಂ.
ಯಾವ ಊರು ಪುರಿ ಇದು?
ಬೆಂಗಳೂರು ಪುರಿನೇ ಇದು.
ಬೆಂಗಳೂರು ಪುರಿನೇ. ನಿಪ್ಪಟ್ಟು ಮಸಾಲಕ್ಕೂ ಪುರಿ ಹಾಕ್ತೀರಾ?
ಸ್ವಲ್ಪ.
ಸ್ವಲ್ಪ ಹಾಕ್ತೀರಾ?
ಹ್ಞೂ.
ಚುರುಮುರಿನ ನಾವು ಆ್ಯಕ್ಚುಲಿ ಹೊಸಕೋಟೆ ಪುರಿಯಲ್ಲಿ ಮಾಡೋದನ್ನ ನೋಡಿದ್ದೀವಿ, ಅದನ್ನು ತಿಂದೂ ಇದ್ದೀವಿ. ಆದರೆ ಇವ್ರು ಮಾಡೋದು ಬೆಂಗಳೂರು ಪುರಿಯಲ್ಲಿ. ಚುರುಮುರಿಗೆ ಅವ್ರು ಹಾಕಿರುವಂಥ ತರಕಾರಿಗಳು ಅಂದರೆ ಒಂದು ಕಡೆ ಸೌತೆಕಾಯಿ ಹಾಕಿದ್ರೆ, ಇನ್ನೊಂದು ಕಡೆ ಈರುಳ್ಳಿ, ಮಗದೊಂದು ಕಡೆ ಟೊಮೆಟೊವಿನ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಹಾಕಿದ್ದಾರೆ. ಏನಿಲ್ಲ ಕಣ್ರಿ, ಮೊದಲು ಚುರುಮುರಿ ನಿಂಗೆ ತಗೊಂಡು ಹಿಂಗೆ ನಿಮಗೆ ತೋರಿಸಿ ಚಸ್ I love you ಅಂತ ನಿಮ್ಗೆ ಹೇಳ್ತಾ, ಕ್ಯಾರೆಟನ್ನ ಚೆನ್ನಾಗಿ ತುರಿದು ಬಿಟ್ಟಿದ್ದಾರೆ. ಟೊಮೆಟೊ ಎಲ್ಲ ಚಿಕ್ಕ ಚಿಕ್ಕದಾಗೆ ಸ್ಲೈಸ್ ಮಾಡಿ ಹಾಕಿರುವಂಥದ್ದು. ಸೌತೆಕಾಯಿಗೂ ಅಷ್ಟೇ, ಅವರು ಸೌತೆಕಾಯಿ ಸಿಪ್ಪೆ ಏನು ತೆಗ್ದಿಲ್ಲ, ಸೌತೆಕಾಯಿಯಲ್ಲಿರುವಂಥ ಕಹಿಯನ್ನು ಮಾತ್ರ ತೆಗ್ದಿರುವಂಥದ್ದು, ತೆಗೆದ್ಬಿಟ್ಟು ಹಾಕೊಟ್ಟಿರುವಂಥದ್ದು. ಈ ಚುರುಮುರಿನ ಹಿಂಗೆ ತಗೊಂಡು ಕ್ಯಾರೆಟನ್ನ ತುರ್ತುರಿ ಮಾಡಿರುವಂಥದ್ದನ್ನ ನೋಡ್ತಾ ತಿಂತಾ ಇದ್ರೆ, ಒಂದ್ ಕಡೆ ಅವ್ರು ಹಾಕಿರುವಂಥ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿನ chutney ಆದರೆ ಮಗದೊಂದು ಕಡೆ ಬೆಲ್ಲದ ತಿಳಿ ಪಾಕವನ್ನು ಹಾಕಿರುವಂಥದ್ದು ಸ್ವೀಟ್ಗೆ. ಬೆಲ್ಲದ ಪಾಕಕ್ಕೂ ಅಷ್ಟೇ ಒಂಚೂರು ಲೈಟಾಗಿ ಹುಳಿ ಹಿಂಡಿದ್ದಾರೆ. ಇನ್ನೂ ವಿಶೇಷ ಹೇಳಬೇಕು ಅಂದರೆ ಈ ಚುರುಮುರಿಗೆ ಬರೀ ಪುರಿ ಮಾತ್ರ ಹಾಕದೆ ನಿಪ್ಪಟ್ಟನ್ನು ಹಾಕೊಟ್ಟಿರುವಂಥದ್ದನ್ನು ನೋಡ್ತಿದ್ದೀರಿ ನೀವು. ನಿಪ್ಪಟ್ಟಿನ ಜೊತೆ churumuri ಒಂದು ಕಡೆ ಖಾರ ಆದರೆ ಇನ್ನೊಂದು ಕಡೆ ಆ ಬೆಲ್ಲದ ಪಾಕದ ಸಿಹಿ ಜೊತೆಗೆ ಮಗದೊಂದು ಕಡೆ ಆ ನಿಂಬೆಹಣ್ಣು ಹಿಂಡಿರುವಂಥ ರಸದ ಹುಳಿ ಜೊತೆಗೆ ತಿಂತಾ ಇದ್ರೆ churumuri ಚಿಂದಿಗುರು, churumuri ಚಿಂದಿಯಾಗಿತ್ತು ಕಣ್ರಿ. ಈಗ ನಿಪ್ಪಟ್ಟು ಮಸಾಲದ ಸರದಿ. ಪುರಿಯನ್ನು ಕಡಿಮೆ ಹಾಕಿ ನಿಪ್ಪಟ್ಟನ್ನು ಹಿಂಗೆ ತಗೊಂಡು ಚೆನ್ನಾಗಿ ಪುಡಿ ಪುಡಿ ಮಾಡಿ, ಅತಿರೇಕ ಪುಡಿ ಮಾಡದೆ ಒಂದು ಲೆವೆಲ್ಗೆ ಪುಡಿ ಮಾಡಿ ಈ ಥರ ಬಾಯಿಗೆ ಬಿಲ್ ಬಿಲ್ ಹೆಂಗೆ ಸಿಗಲಿ ಅನ್ನೋ ಥರ ಕೊಟ್ಟಿದ್ದಾರೆ ನೋಡಿ. ನಿಪ್ಪಟ್ಟು ಮಸಾಲ ಹಿಂಗೆ ತಗೊಂಡು ಈ ಸೌತೆಕಾಯಿ ತುಂಡಿನ ಜೊತೆಗೆ ಚಸ್ I love you ಅಂತ ಮಗದೊಮ್ಮೆ ನಿಮ್ಗೆ ಹೇಳ್ತಾ ತಿಂತಾ ಇದ್ರೆ ಪುರಿ, ಆಮೇಲೆ ಅವ್ರು ಹಾಕಿರುವಂಥ ಖಾರ ಬೂಂದಿ ಕರುಮ್ ಕುರುಮ್ ಅಂತಿದ್ರೆ ನಿಪ್ಪಟ್ಟು ಗರಿಗರಿಯಾಗಿದೆ. The main ಅವ್ರು ಹಾಕಿರುವಂಥ ಖಾರ chutney ಜೊತೆಗೆ ಆ ಸ್ವೀಟ್ chutney ಜೊತೆಗೆ ಹಸಿ ಸೌತೆಕಾಯಿ ಜೊತೆಗೆ ತಿಂತಾ ಇದ್ರೆ ರುಚಿ ನೆಕ್ಸ್ಟ್ ಲೆವೆಲ್ ಅನ್ಬೋದು. ಎಲ್ಲ ಕಡೆ churumuri ಸಿಗುತ್ತೆ. ಅಮ್ಮನ ಕೈ ರುಚಿಯ churumuri ಯಾಕೆ ತಿನ್ಬೇಕು ಅಂತಂದ್ರೆ ಅವ್ರು ಹಾಕುವಂಥ ಬೆಲ್ಲದ ಪಾಕ, ಮಗದೊಂದು ಕಡೆ ಖಾರವಾಗಿರುವಂಥ ಖಾರ chutney ಜೊತೆಗೆ ವಿಶೇಷವಾಗಿ ಒಂದು ಕಣ್ಣು ಕಾಣುವಂಥದ್ದು ಅಮ್ಮನ ಕಷ್ಟ, ಮತ್ತೊಂದು ಕಡೆ ಕಣ್ಣಿಗೆ ಹೃದಯಕ್ಕೆ ತಾಕುವಂಥದ್ದು ಅಮ್ಮನ ರುಚಿ. ನೀವೇನು ಮಾಡಿ ಈ ಅದ್ಭುತವಾದಂಥ ಚುರುಮುರಿನೇ ಆಗಿರಲಿ, ನಿಪ್ಪಟ್ಟು ಚುರುಮುರಿನೇ ಆಗಿರಲಿ, ಹಿಂಗೆ ತಗೊಂಡು ಹಿಂಗೆ ತಿನ್ನಬೇಕು ಅಂದರೆ Malleshwaram 15ನೇ ಕ್ಲಾಸಲ್ಲಿರುವಂಥ ಹೆಸರಾಂತ ಕಾಲೇಜು MES PU college ಪಕ್ಕದಲ್ಲೇ ಫುಟ್ಪಾತಲ್ಲಿ ಅಮ್ಮ ಅಂಗಡಿ ಹಾಕೊಂಡಿರ್ತಾರೆ. ಫುಟ್ಪಾತಲ್ಲಿ ಕೂತ್ಕೊಂಡು ಕಷ್ಟ ಇದ್ರೂ ಬಿಸಿಲಲ್ಲಿ ಒಂದು ಶೆಲ್ಟರು ಇಲ್ಲದೆ ಇದ್ದಾಗ ರುಚಿಯಂತೂ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲದೆ ಕೊಡ್ತಾರೆ. ಬನ್ನಿ ತಿನ್ನಿ, ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಲೇಬೇಕು. ಜೊತೆಗೆ ವಿಶೇಷವಾಗಿ ಅಮ್ಮನ ಕೈ ರುಚಿ ತಿನ್ನಲೇಬೇಕು. ಏನಂತೀರಿ? ಎಷ್ಟು ಜನ ಮಕ್ಕಳಮ್ಮ ನಿಮಗೆ?
ಇಬ್ಬರು ಸರ್. churumuri ಮಾಡಿ ನಮ್ಮ ಜೀವನ ಸಾಗಿಸ್ತೀವಿ ಸರ್.
ಹೌದಾ?
ಹ್ಞೂ.
30 ರೂಪಾಯಿ ಲಾಭ ಬರುತ್ತೆ ನಿಮಗೆ, ಸಾಕಾ? 30 ರೂಪಾಯಿ
ಅಷ್ಟಕ್ಕೆ ಹೋದ್ರೆ ಸಹ ಆಗ್ತದೆ.
ಆಗ್ತದೆ.
ಹ್ಞೂ.
ಪ್ರತಿದಿನ ಖಾಲಿ ಮಾಡ್ಕೊಂಡು ಹೋಗ್ತೀರಾ ಅಥವಾ ಉಳಿಯತ್ತಾ?
ಖಾಲಿ ಆಗ್ತೈತಿ.
ಖಾಲಿ ಆಯ್ತದೆ.
ಹ್ಞೂ.
ದುಡ್ಡು ಉಳಿತಾಯ ಆಗುತ್ತಾ ಇದರಲ್ಲಿ?
ಹ್ಞೂ, ಏನೋ ಪರವಾಗಿಲ್ಲ, ಆದ್ರೆ ವ್ಯಾಪಾರ ಆದ್ರೆ ಆಗ್ತೈತಿ, ಇಲ್ಲಾಂದ್ರೆ ಸ್ವಲ್ಪ ಕಡಿಮೆ ಆಗ್ತೈತಿ ಸ್ವಲ್ಪ.
ಇನ್ನು ಮುಂದೆ ವ್ಯಾಪಾರ ಚೆನ್ನಾಗಾಗತ್ತೆ.
ಹ್ಞೂ.
ಬೇರೆ ಎರಡು ಐಟಮ್ ಹಾಕ್ಬೇಡಿ, ಇನ್ನೂ ಜಾಸ್ತಿ ಹಾಕಿ ಐಟಮ್ಗಳು.
ಹ್ಞೂ ಸರ್, ನಿಮ್ಮ ಆಶೀರ್ವಾದ ಇದ್ದ ಸದ್ಯ ಸರಕಾರ ಸರ್.
ನೀವು ಒಬ್ಬರೇ ಮಾಡೋದಾ? ನಿಮ್ಮ ಜೊತೆಗೆ ಇನ್ಯಾರು ಇಲ್ವಾ ಮಾಡೋಕ್ಕೆ?
ನಾವು ಒಬ್ಬರೇ ಮಾಡ್ತೀವಿ.
ಅಮ್ಮ, ನಿಮ್ಮ ಫೋನ್ ನಂಬರ್ ಏನು?
ಫೋನ್ ನಂಬರ್ ಇಲ್ಲ ಸರ್, ನಾವು ಬಡವರು.
ಫೋನ್ ಇಲ್ವಾ?
ಫೋನ್ ಇಲ್ಲ.
ಸರಿ, ನಾನು ಅಡ್ರೆಸ್ ಹೇಳಿರ್ತೀನಿ, ಬಂದು ತಿಂತಾರೆ.
ಹ್ಞೂ.
ಚೆನ್ನಾಗಿದೆ ಥರ ರುಚಿ ರುಚಿಯಾಗಿ ಮಾಡ್ಕೊಡಿ.
ಹಾಂ ಹ್ಞೂ.
ಲಂಚ್ ಆದ್ಮೇಲೆ ಇದಾ?
ಲಂಚ್ ಮುಂಚೆ.
ಲಂಚಿಗೆ ಮುಂಚೆ. ಓಕೆ. ಖಾರ ಇದೆಯಾ churumuri?
ಇಲ್ಲ, ನಾವು ಮೀಡಿಯಂ ಮಾಡ್ಸಿದ್ವಿ.
ಮೀಡಿಯಮ್ ಹಾಕ್ಸಿದ್ದೀರಾ? ಓಕೆ. 5ಕ್ಕೆ ಎಷ್ಟು ಮಾರ್ಕ್ ಕೊಡ್ಬೋದು ಚುರುಮುರಿಗೆ?
5.
5 ಕೊಡ್ಬೋದಾ? Happy eating, thank you.
ಹ್ಞೂ.
ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಗಂತೂ churumuri ಪಕ್ಕ ಇರುತ್ತೆ.
ಓಕೆ.
ಮನೆಗೆ ಹೋಗೋ ಟೈಮಲ್ಲಿ ನಮ್ದೊಂದು ಬ್ಯಾಚ್ ಇದೆ, ಒಂದು 30-40 ಜನ, ಪ್ರತಿಯೊಬ್ರು ಬಂದು churumuri ತಿನ್ಕೊಂಡು ಹೋಗ್ತಾರೆ.
ಹಾಂ, ಹೌದಾ? Happy eating, thank you. ಚೆನ್ನಾಗಿ ಓದ್ಕೊಳ್ಳಿ.
Thank you sir.
Okay, ಏನು ತೊಗೊಂಡ್ರೆ? churumuri ತೊಗೊಂಡ್ರಾ, ನಿಪ್ಪಟ್ಟು ಮಸಾಲ ತೊಗೊಂಡ್ರಾ?
churumuri ತಗೊಂಡಿದ್ದೀವಿ ಸರ್.
ಹೇಗಿದೆ churumuri?
churumuri ಅಂತೂ ಸೂಪರ್ ಆಗಿದೆ.
30 ರೂಪಾಯಿ ಕೊಡ್ಬೋದಾ ಇದಕ್ಕೆ?
ಕೊಡ್ಬೋದು.
ಓಕೆ. ತುಂಬ ಖಾರ ಅನ್ನಿಸ್ತಾ ಅದು? ಖಾರ chutney ಏನಿಲ್ಲ. ಹೇಗಿದೆ churumuri?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಖಾರ ಅನ್ನಿಸ್ತಾ?
ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ.
ಓಕೆ.
ನಾವ್ ಹೆಂಗ್ ಕೇಳ್ತೀವೋ ಹಂಗ ಅವ್ರು ಮಾಡ್ಕೊಡ್ತಾರೆ.
ಸುಮಾರು ಕಡೆ ಬೆಂಗಳೂರಲ್ಲಿ churumuri ಸಿಗುತ್ತೆ. ಆ ಚುರುಮುರಿಗೂ ಈ ಚುರುಮುರಿಗೂ ಏನು ವ್ಯತ್ಯಾಸ?
ಹಂಗ ಹೇಳಕ್ಕಾಗಲ್ಲ ನೋಡಿ, ಎಲ್ಲಾ ಪ್ರತಿಯೊಬ್ರಿಗೂ ಅವ್ರದೇ ಆದಂತ ಒಂದು ಟೇಸ್ಟ್ ಅಂತ ಇರುತ್ತೆ.
ಓಕೆ,
ಪ್ರತಿಯೊಬ್ರಿಗೂ ಅವ್ರದೇ ಆದ ಒಂದು ಕುಕಿಂಗ್ ಸ್ಟೈಲ್ ಇರುತ್ತೆ. ಇವ್ರ ಕುಕಿಂಗ್ ಸ್ಟೈಲ್ ಇವ್ರಿಗೆ ಟೇಸ್ಟ್ ಎಲ್ಲ ಕಡೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಸ್ವೀಟ್ ಚೆನ್ನಾಗಿತ್ತಾ, ಖಾರ ಚೆನ್ನಾಗಿತ್ತಾ?
ನನಗೆ ಸ್ವೀಟ್ ಇಷ್ಟ ಪರ್ಸನಲ್ ಆಗಿ.
Happy eating, thank you.
Thank you.
ಅಮ್ಮನ ಕೈ ರುಚಿಯಲ್ಲಿ ಅದ್ದೂರಿ ಆದಂಥ ಚಿಂದಿ ಆಗಿರುವಂಥ churumuri ತಿಂದಾಯ್ತು, ನಿಪ್ಪಟ್ಟು ಮಸಾಲಾನು ತಿಂದಾಯ್ತು. ಅಮ್ಮ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂಗಡಿ?
ಇದು 6 ಗಂಟೆವರೆಗೂ ಇರ್ತೈತಿ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಮಾಡ್ತೀರಿ?
12 ಗಂಟೆ.
12 ಗಂಟೆಗೆ ಶುರು ಮಾಡ್ತೀರಾ? ಸೂಪರು.
6 ಗಂಟೆ.
ಎರಡೂ 30 ರೂಪಾಯಿ.
ಇಲ್ಲ, ಅದು 40 ನಿಪ್ಪಟ್ಟು ಮಸಾಲ.
ನಿಪ್ಪಟ್ಟು ಮಸಾಲ 40, ಇದು 30.
30.
ಓಕೆ, ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಿ. ನಿಮಗೆ, ನಿಮ್ಮ ಮಕ್ಕಳಿಗೆ, ವಿಶೇಷವಾಗಿ ನಿಮ್ಮ ಒಳ್ಳೆತನಕ್ಕೆ ಭಗವಂತ ಒಳ್ಳೇದು ಮಾಡಲಿ.
ಆಯ್ತು ಸರ್, ನಮಸ್ಕಾರ.
ಒಳ್ಳೇದಾಗ್ಲಮ್ಮ. ನಮಸ್ಕಾರ.
ನೀವೇನು ಮಾಡಿ, ನಾನು ಆಗಲೇ ಹೇಳ್ದಂಗೆ MES college ರೋಡಲ್ಲಿ ಇರುವಂಥ ಕಾಲೇಜ್ ಪಕ್ಕದಲ್ಲೇ ಅಮ್ಮ ಕೂತ್ಕೊಂಡಿರ್ತಾರೆ. ಬನ್ನಿ, ಅಮ್ಮನಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಮುಂದಿನ ವೀಡಿಯೋಲಿ ಭೇಟಿ ಆಗ್ತೀನಿ ಕಣ್ರಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, Fun Man Show Kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಷ್ಟ ಇದ್ರೂ ಇಷ್ಟಪಟ್ಟು ರುಚಿ ಕೊಡೋವಂಥ ಇಂಥ ಅದ್ಭುತ kannada ಹೃದಯಗಳನ್ನು ಸಪೋರ್ಟ್ ಮಾಡಿ. ಪೀಸ್.